ಶ್ರೀ ಸಾಯಿಬಾಬಾರ ಸಚ್ಚರಿತೆಯ ಎರಡನೇ ಅಧ್ಯಾಯ ಗುರುವಿನ ಅವಶ್ಯಕತೆ. ಶ್ರೀ ಗುರುಭ್ಯೋ ನಮಃ. ಯಾರು ನಿಶ್ಚಲವಾದ ಮನಸ್ಸಿನಿಂದ ಶ್ರೀ ಬಾಬಾರನ್ನು ನಂಬಿದ್ದಾರೋ ಅಂತಹ ಭಕ್ತರು ಮಾತ್ರ ಗುರುಗಳ ಚರಿತ್ರೆಯನ್ನು ಓದಲು ಅರ್ಹರಾಗಿರುತ್ತಾರೆ. ಶ್ರೀ ಸಾಯಿ ಚರಿತ್ರಕಾರರು ಶ್ರೀ ಸಾಯಿ ಅವರ ಅದ್ಭುತ ಪವಾಡಗಳನ್ನು ಸ್ವತಃ ನೋಡಿ ಕೇಳಿ ತಿಳಿದು ಶ್ರೀ ಗುರುಗಳ ಆಶೀರ್ವಾದ ಬಲದಿಂದಲೇ ಈ ಪಾರಾಯಣ ಗ್ರಂಥವನ್ನು ರಚಿಸಿದ್ದಾರೆ. ಇದನ್ನು ತಿಳಿನೀರಿನಂತೆ ಶುದ್ಧವಾದ ಮನಸ್ಸಿನಿಂದ ಪಾರಾಯಣ ಮಾಡಬೇಕು. ಇಲ್ಲಿ ತರ್ಕ ಚರ್ಚೆ ವಾದಗಳಿಗೆ ಜಾಗವಿಲ್ಲ. ಶುದ್ಧ ಭಕ್ತಿಯೊಂದೇ ಸಾಕು. ಶ್ರೀ ಸಾಯಿನಾಥರಂತಹ ದೇವತಾರೂಪಿಗಳ ಬಗ್ಗೆ ಬರೆಯುವುದೆಂದರೆ ಕಷ್ಟ ಸಾಧ್ಯವಾದ ಮಾತೇ ಸರಿ. ಗ್ರಂಥಕಾರರು ಪುಣ್ಯಶಾಲಿಗಳಾಗಿದ್ದರೆ ಮಾತ್ರ ಈ ಕಾರ್ಯ ಸಾಧ್ಯವಾಗುತ್ತದೆ. ಗ್ರಂಥಕರ್ತರು ಶ್ರೀಗುರುಗಳ ಆಶೀರ್ವಾದ ಅನುಗ್ರಹಗಳಿಂದ ಮಾತ್ರ ಇದನ್ನು ಬರೆಯುವುದು ಸಾಧ್ಯವಾಗುತ್ತದೆ. ಈ ಹಿಂದೆ ಮಹಿಪತಿ ಕವಿಗಳು, ದಾಸಗಣ ಮಹಾರಾಜರು ಮೊದಲಾದ ಹರಿಭಕ್ತರು ಶ್ರೀ ಬಾಬಾ ಅವರ ಚರಿತ್ರೆಯನ್ನು ಕೀರ್ತನೆ ಮಾಡಿದ್ದಾರೆ. ಶ್ರೀ ಸಾಯಿ ಚರಿತ್ರೆ ಸಾಗರದಂತೆ ವಿಶಾಲ, ಆಳ ಮತ್ತು ಗಂಭೀರವೂ ಆಗಿದೆ. ಈ ಸತ್ಕಥೆಯನ್ನು ಶ್ರವಣ ಮಾಡಿದವರ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ದುಃಖದಲ್ಲಿ ನೊಂದವರಿಗೆ ಕಷ್ಟಗಳ ಉಪಶಮನವಾಗುತ್ತದೆ. ಅವರಿಗೆ ಇಹ ಪರ ಎರಡೂ ರೀತಿಯ ಸುಖ ದೊರೆಯುತ್ತದೆ. ಶ್ರೀ ಸಾಯಿನಾಥರ ಉಪದೇಶಗಳು ಈಗಲೂ ಎಲ್ಲರಿಗೂ ಅನ್ವಯಿಸುತ್ತವೆ. ಬಾಬಾ ಅವರನ್ನು ಯಾರು ಪ್ರತ್ಯಕ್ಷವಾಗಿ ದರ್ಶನ ಮಾಡಿಲ್ಲವೋ ಅವರಿಗೆ ಈ ಸಂತರ ಉಪದೇಶ ವಾಣಿ ಸುಖ ಸಂತೋಷಗಳನ್ನು ಎಂದಿಗೂ ನೀಡುವುದರಲ್ಲಿ ಸಂಶಯವಿಲ್ಲ. ಗುರುಗಳ ಚರಿತ್ರೆಯನ್ನು ಗ್ರಂಥಕರ್ತರು ಅಹಂಕಾರದಿಂದ ರಚಿಸಿಲ್ಲ. ಅವರು ಅಹಂಕಾರವನ್ನು ಶ್ರೀ ಸಾಯಿ ಚರಣಾರವಿಂದಗಳಲ್ಲಿ ಅರ್ಪಿಸಿದ್ದರು. ಮೊದಲು ಬಾಬಾ ಈ ರಚನೆಯ ಕೆಲಸವನ್ನು ಒಪ್ಪಿರಲಿಲ್ಲ. ನಂತರ ಅವರ ಆಪ್ತಭಕ್ತರಾದ ಮಾಧವರಾವ್ ದೇಶಪಾಂಡೆ ಅವರ ಮೂಲಕ ದಾಭೋಲಕರು ಪ್ರಾರ್ಥಿಸಿದಾಗ ಬಾಬಾ ನಾನೇ ನಿನ್ನಲ್ಲಿ ನಿಂತು ಆ ಕೆಲಸ ಮಾಡಿಸುತ್ತೇನೆ ಎಂದು ಆಶೀರ್ವದಿಸಿದರು. ದಾಭೋಲಕರ ಕಾಕಾಸಾಹೇಬ ದೀಕ್ಷಿತ ಮತ್ತು ನಾನಾ ಸಾಹೇಬರು ಗೆಳೆಯರಾಗಿದ್ದರು. ಒಮ್ಮೆ ಅವರ ಗೆಳೆಯರೊಬ್ಬರ ಮಗನಿಗೆ ತೀವ್ರ ಕಾಯಿಲೆಯಾಗಿತ್ತು. ಅವರಿಗೆ ಶಿರಡಿಗೆ ಹೊರಡುವ ಮನಸ್ಸಿರಲಿಲ್ಲ. ಆಗ ನಾನಾ ಅವರು ಶಿರಡಿಗೇಕೆ ಹೋಗಲಿಲ್ಲ ಎಂದಾಗ ಅವರು ದಾದರ್ ತಲುಪಿದರು. ಆಗ ಒಂದು ಆಶ್ಚರ್ಯಕರ ಘಟನೆ ನಡೆಯಿತು. ಒಬ್ಬ ಮುಸ್ಲಿಂ ಯುವಕ ನೀವು ಮನಮಾಡ್ ಮಲೆಗೆ ಹೋಗಿ ಎಂದು ಸಲಹೆ ನೀಡಿದರು. ಆದರೆ ಮತ್ತೆ ಅವರು ಕಾಣಲಿಲ್ಲ. ದಾಭೋಲಕರು ಮಾರನೆಯ ದಿನ ಶಿರಡಿ ತಲುಪಿದರು. ಶಿರಡಿಯಲ್ಲಿ ಹೆಚ್ಚಿನ ಜನಸಂದಣಿ ಇರಲಿಲ್ಲ. ಅವರಿಗೆ ಮಸೀದಿಯಲ್ಲಿ ಶ್ರೀ ಸಾಯಿ ದರ್ಶನವಾಯಿತು. ಗೋವಿಂದರಾವ್ ರಘುನಾಥ ದಾಭೋಲಕರ ಮೊದಲ ಮೊದಲ ಬಾರಿಗೆ ಸಾಯಿ ದರ್ಶನ ಮಾಡಿ ಅವರ ಚರಣಸ್ಪರ್ಶ ಮಾಡಿದರು. ಇದರಿಂದ ಅವರ ಪೂರ್ವಜನ್ಮದ ಕರ್ಮ ಕರಗಿ ಪುನರ್ಜನ್ಮದಂತೆಯೇ ಅನುಭವವಾಯಿತು.
ದಾಭೋಲಕರ ಅವರು ಬಾಬಾಸಾಹೇಬ ಘಾಟಿ ಅವರೊಂದಿಗೆ ಗುರುಗಳ ಅಗತ್ಯದ ಬಗ್ಗೆ ಚರ್ಚಿಸಿದರು. ಅವರು ಯಾವ ತೀರ್ಮಾನಕ್ಕೂ ಬರಲು ಸಾಧ್ಯವಾಗಿರಲಿಲ್ಲ. ಅನಂತರ ಅವರು ಮಸೀದಿಗೆ ಹೊರಟಾಗ ಸಾಯಿಯವರು ದಾಭೋಲಕರ ಅವರನ್ನು ನೋಡಿ, ಈ ಹೇಮಾಡ ಸಂತ ಏನೆನ್ನುತ್ತಾನೆ ಎಂದರು. ಹೇಮಾದ್ರಿ ಪಂತರು ದೇವಗಿರಿ ಅರಸರ ಆಸ್ಥಾನ ವಿದ್ವಾಂಸರಾಗಿ ಹಲವಾರು ಗ್ರಂಥಗಳನ್ನು ರಚಿಸಿದ್ದರು. ಬಾಬಾ ಈ ಹೆಸರನ್ನು ದಾಭೋಲಕರಿಗೆ ಅಹಂಕಾರ ಕಳೆಯಲು ಅನುಗ್ರಹಿಸಿದರು. ಅಂದಿನಿಂದ ಗೋ ರ ದಾಭೋಲಕರ ಹೇಮಾಡಪಂತರಾದರು. ಪಾರಮಾರ್ಥಿಕ ಸಾಧನೆಗೆ ಶ್ರೀಗುರುಗಳ ಅಗತ್ಯವಿದೆ. ಈ ಶ್ರೀಗುರುವೇ ಸಂಸಾರ ಸಾಗರ ದಾಟಿಸುವ ನಾವೆಯಂತೆ ಎಂದು ಹೇಳಿದರೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಎರಡನೇ ಅಧ್ಯಾಯವು ಮುಗಿಯಿತು. ಶ್ರೀ ಸಾಯಿ ಸಚ್ಚರಿತೆ ಎರಡನೇ ಅಧ್ಯಾಯವು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಈ ವಿಡಿಯೋಗೆ ಲೈಕ್ನ ನೀಡಿ, ಕಮೆಂಟ್ನಲ್ಲಿ ಶ್ರೀ ಸಾಯಿ ಬಾಬಾ ಎಂದು ಕಮೆಂಟ್ ಮಾಡಿ.